ತಳಕ್ಕೆ ಹಚ್ಬೇಕಂತ ಅವ್ರು ಇರ್ತೈತಿ.
ಅವ್ರ ಹಂಬಲ.
ಕಗ್ಗೋಡಕ ನನ್ನ ಭಕ್ತರು ಶಾವಂತ್ರಿ ಹೋದಳ, ಅವ್ರ ಮನಿಗೆ ಬಿಡ್ ಕಣ್ಣು ಹೋಗ್ಬಿಡ್ತಾವ.
ಮುಂದೆ ಗಾಡಿನ ಮುಂದೆ ಹೋಗಲಿಲ್ಲ.
ಎತ್ತಿನ ಕಣ್ಣು ಕಾಣ್ಲಾರ್ದಂಗ ಆಗಾನ ಗಾಡಿನೇ ಮುಂದಕ್ಕೆ ಹೋಗಂಗಿಲ್ಲ.
ಇದ್ದಲ್ಲಿ ಇರಲಿ, ಕರದಲ್ಲಿ ಬರುಲಿಂಗ ಆದೆ ಅಂದ್ರೆ ನಾ ಹೆಂಗ್ ಕರಿತೀನಿ ಹಂಗ ನೀ ನನ್ ಬೆನ್ನಿಂದ ಇದ್ದಂದ್ರೆ ನಿನ್ ಸೇವೆ ಮಾಡ್ಲಕ್ ನನ್ಗ.
ತಪ್ಪು ಒಪ್ಪುಗಳು ಸಹಿಸ. ಎತ್ತಿಗೆ ಕಣ್ಣಿಗೆ bhandar ಹೊಡೆದಾಗ ಎತ್ತಿಗೆ ಎರಡು ಕಣ್ಣು ಬಂದು.
ನೀ ಏನ್ ಬೇಡ್ತಿ ಬೇಡು, ನನಗೆ ಇಲ್ಲಿ ಜಾಗ ಕೊಡು.
ನನಗೆ ಇರ್ಲಾಕ ಇಲ್ಲಿ ವಾಸ ಮಾಡ್ಲಾಕ.
ನನಗಿಲ್ಲಿ ವಾಸ ಮಾಡ್ಲಕ್ ನನಗೆ ಜಾಗ ಕೊಡು. ಈ ನನ್ನ ಗುರು ಬಂದ ಅಂತೇಳಿ ಅದು ತುಂಬಿ ಚರಿಗೆ ನೀರು, ಕಾಲಿಗೆ ನೀರು ಕೊಟ್ರು.
ತಿಪರಾಯಮುತ್ಯವರು ನಾಗಠಾಣ ಗ್ರಾಮದಲ್ಲಿ ತಂದೆ ಪೂಜನ್ನ ತಾಯಿ ಲಗ್ಮವ್ವನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಎಷ್ಟೋ ವರ್ಷಗಳ ನಾಗಠಾಣ ಗ್ರಾಮದ ನಾಗಠಾಣ ಸಿದ್ಧನ ಮುತ್ತಿನ ಚೌಕಿಯನ್ನು ಹೊತ್ತು ಜಗತ್ತೆಲ್ಲ ತಿರುಗಾಡಿ ಭಕ್ತರನ್ನ ಗಳಿಸಿ ಈ ಕಗ್ಗೋಡ ಗ್ರಾಮದಲ್ಲಿ ಬಂದು ಈ ಗುಡ್ಡದ ಮೇಲೆ ಹಿಂಬಾಗಿ ವಾಸವನ್ನು ಮಾಡ್ಯಾರ. ಈ ಕಗ್ಗೋಡ ಗ್ರಾಮಕ್ಕೆ ಬರ್ಬೇಕಾದ್ರೆ ಇನ್ನೇನು ಏನೇನು ಪವಾಡಗಳು ಇಲ್ಲಿ ಮಾಡ್ಯಾರ, ಏನೇನು ಚರಿತ್ರೆ, ಇಲ್ಲಿ ಯಾರು ಭಕ್ತಿಗೆ ಬಂದಾನ ಅಂತಕ್ಕಂಥ ವಿಷಯವನ್ನು ಇದೇ ನಮ್ಮ ಕಗ್ಗೋಡ ತಿಪರಾಯಮುತ್ಯನ ಗದಗಿ ಪೂಜಾರಿ ಬಾಯಿಲಿನೇ ನಾವು ಎಲ್ಲರೂ ಕೇಳೋಣ ಬಂಧುಗಳೇ. ಎಲ್ಲ ಬಂಧು ಬಾಂಧವರಿಗೆ ಶರಣ ಶರಣಾರ್ಥಿಗಳು. ಇವತ್ತಿನ ದಿವಸ ಈ ಕಗ್ಗೋಡ ಗ್ರಾಮದಲ್ಲಿ, ಕಗ್ಗೋಡಪ್ಪ ಅಂದ್ರೆ ಹಿರಿಯರು ಒಂದು ಮಾತು ಹೇಳ್ತಾರೆ, ನಾಗಠಾಣ ಗುರುಮನಿ ಕಗ್ಗೋಡ ಅರಮನೆ. ಕಗ್ಗೋಡ ಗ್ರಾಮದಾಗ ನಾಗಠಾಣ ಸಿದ್ಧನ ಪಟ್ಟದ ಪೂಜಾರಿಯಾಗಿ ತಿಪ್ರಾಯಮುತ್ಯವರು ತಂದೆ ಪೂಜನ ತಾಯಿ ಲಗ್ಮವನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಜಗತ್ತೆಲ್ಲ ತಿರುಗಾಡಿ ಎಷ್ಟೋ ವರ್ಷಗಳ ಮುತ್ತಿನ ಚೌಕಿಯನ್ನು ಹೊತ್ತು ನಾಡಿನ ತುಂಬ ಎಲ್ಲ ಭಕ್ತರನ್ನ ಗಳಿಸಿ ಹಿಂಡ ದೇವಿನ ಗಂಡ ಪುಂಡ ತಿಪ್ರಾಯಮುತ್ಯ ಅಂತೇಳಿ ಬಿರುದಾಂಕಿತವನ್ನು ಪಡ್ಕೊಂಡು ಈ ಕಗ್ಗೋಡ ಗ್ರಾಮದ ಗುಡ್ಡದ ಮೇಲೆ ಹಿಂಬಾಗಿ ವಾಸವನ್ನು ಮಾಡಿ ಬಂದ ಭಕ್ತರನ್ನ ಬಂಧನವೆಲ್ಲ ಬಯಲು ಮಾಡುವಂಥ ಒಂದು ಪುಣ್ಯಕ್ಷೇತ್ರ ಈ ಕಗ್ಗೋಡ ಗ್ರಾಮದೊಳಗೆ ತಿಪ್ರಾಯಮುತ್ಯಾರು ಹಿಂಬಾಗಿ ವಾಸ ಮಾಡ್ಯಾರ. ತಿಪ್ರಾಯಮುತ್ಯಾರು ಈ ಕಗ್ಗೋಡ ಗ್ರಾಮಕ್ಕೆ ಬರ್ಬೇಕಾದ್ರೆ ಇವ್ರು ತಿಪ್ರಾಯಮುತ್ಯಾರು ಮೊದಲ ನಾಗಠಾಣ ಗ್ರಾಮದವರು. ನಾಗಠಾಣ ಗ್ರಾಮದಾಗ ನಾಗಠಾಣ ಸಿದ್ಧನ ಮುತ್ತಿನ ಚೌಕಿಯನ್ನು ಹೊತ್ತು ಪವಾಡವನ್ನು ಮಾಡುವಂಥ ಒಬ್ಬ ಪಟ್ಟದ ಪೂಜಾರಿ. ಆದರೆ ಜಗತ್ತೆಲ್ಲ ತಿರುಗಾಡಿ ಭಕ್ತರನ್ನ ಗಳಿಸಿ ಕಗ್ಗೋಡ ಗ್ರಾಮಕ್ಕೆ ಬಂದು ಇಲ್ಲಿ ವಾಸ ಮಾಡಿ ಇಲ್ಲಿ ಭಕ್ತರನ್ನ ಗಳಿಸ್ಬೇಕಾದ್ರೆ ಈ ಕಗ್ಗೋಡ ಗ್ರಾಮಕ್ಕೆ ಬರ್ಬೇಕಾದ್ರೆ ಯಾರ ಭಕ್ತಿ ಒಲ್ತು ಬಂದ ಈ ಕಗ್ಗೋಡ ಗ್ರಾಮಕ್ಕೆ ಅಂತಕ್ಕಂಥ ವಿಷಯವನ್ನು ಇದೇ ನಮ್ಮ ಈ ತಿಪ್ರಾಮುತ್ಯಾನ ಗದಿಗೆ ಪೂಜಾರಿಗಳಾಗಿರುವಂಥವ್ರು ನಮ್ಮ ಮಾಳುಕಕ್ಕ ಹಿರೇಕುರುಬರ ಮತ್ತು ಮಲ್ಲವನ ಹಿರೇಕುರುಬರ ಮತ್ತು ಪೂಜೋಣ ಹಿರೇಕುರುಬರ, ನಮ್ಮ ಇದೇ ತಿಪ್ರಾಮುತ್ಯಾನ ಪಟ್ಟದ ಪೂಜೆಗಳಾಗಿರುವಂಥ ಶಿವಪದ್ಮ ಪೂಜಾರಿ ಅವರು, ಇವ್ರ ಬಲೆನೇ ಕೇಳಿ ಈ ವಿಷಯವನ್ನು ತಿಳ್ಕೊಂಡು ಬಂದ ಕಾಕ, ಈಗ ತಿಪ್ರಾಮುತ್ಯಾರಿ ಈ ಕಗ್ಗೋಡ ಗ್ರಾಮಕ್ಕೆ ಬರ್ಬೇಕಾದ್ರೆ ಯಾರ ಭಕ್ತಿ ಒಲತ್ತು ಈ ಕಗ್ಗೋಡ ಗ್ರಾಮಕ್ಕೆ ಬಂದ? ಫಸ್ಟ್ ಪ್ರಥಮದಿಂದ ಯಾರ ಭಕ್ತಿ ಹೆಂಗ್ ಒಲ್ತ?
ತಿಪರಾಯಮುತ್ಯಾ ನಾಗಠಾಣ ಸಿದ್ದನ ಪಟ್ಟದ ಗೂಳಿ, ಪಟ್ಟದ ಪೂಜಾರಿ. ಇವರು ಕಗ್ಗೋಡ ಗ್ರಾಮಕ್ಕೆ ಬರ್ಬೇಕಾದ್ರೆ ಶಾವಂತ್ರವ್ವ ಕರಿಯಪ್ಪ ಹಿರೇಕುರ್ಬರ್ ಇವ್ರ ಭಕ್ತಿಗೆ ಹೊಲ್ತು ಕಗ್ಗೋಡ ಗ್ರಾಮಕ್ಕೆ ಬಂದ. ಕಗ್ಗೋಡ ಗ್ರಾಮಕ್ಕೆ ಬರ್ಬೇಕಾದ್ರೆ ಶಾವಂತ್ರವಾಯಿ ನಾಗಠಾಣ ಸಿದ್ದನ
ಭಕ್ತರು.
ಭಕ್ತರು.
ತವರ ಮನೆ?
ತವ್ರ ಮನೆ ಕುಮುಟಿಗಿ.
ಕುಮಟಿಗೆ.
ಕುಮುಟಿಗಿ ಮಿರ್ಗಿಯವ್ರ ಮನೆ ಹೆಣ್ಣು ಮಗಳು.
ಹೆಣ್ಣು ಮಗಳು ಮಿರ್ಗಿಯರು ನಾಟಕ ಸಿದ್ದನ ಭಕ್ತರು.
ನಾಗಠಾಣ ಸಿದ್ದನ ಭಕ್ತರು ಮಿರ್ಗಿಯವರು, ನಾಗಠಾಣ ಸಿದ್ದನ ಭಕ್ತರು. ಆ ಮಿರ್ಗಿಯವ್ರ ಮನೆ ಹೆಣ್ಮಗಳು ತನ್ನ ತವ್ರ ಮನೆ ದೇವ್ರನ್ನ ನಡ್ಕೋತ ಇಲ್ಲಿಗೆ ಕಗ್ಗೋಡ ಗಂಡನ ಮನೆ ಕರ್ಯಪ್ಪ ಪೂಜೆ ಕರ್ಯಪ್ಪ ಮುತ್ಯಾಗ ಶಾವಂತರವಾಗಿ ಕೊಟ್ಟಿದ್ರು.
ನಡ್ಕೋತಾಳೆ.
ಕಗ್ಗೋಡ ಗಂಡನ ಮನಿ, ಕುಮಟಗಿ ತವ್ರ ಮನಿ.
ತವರ್
ಆ ತವ್ರ ಮನಿ ದೇವ್ರ ನಾಗಠಾಣ ಸಿದ್ಧ.
ನಾಗಠಾಣ ಸಿದ್ಧ.
ಆ ನಾಗಠಾಣ ಸಿದ್ಧ ತವ್ರ ಮನಿ ದೇವರಿದ್ದು ಅಲ್ಲಿ ತನ್ನ ತವ್ರ ಮನಿ ದೇವ್ರಿಗೆ ಆಯಿ ನಡ್ಕೋತಿದ್ರು. ಅವಾಗ ಒಮ್ಮೆ ಏನಾಯ್ತು, ಮುಂದೆ ಈ ಶಾವಂತರವಾಯಿದು ತನ್ನ ಮಕ್ಕಳ ಲಗ್ನಕ್ಕ ಮುತ್ಯಾನ ಕರ್ಸ್ಕೋಬೇಕು ಅಂತ ಹೇಳಿ ಆಸೆ ಆಯ್ತು.
ಯಾವ ರೀತಿ ಪ್ರೇಮ?
ತಿಪ್ರಾಯ ಮುತ್ಯಾನ ಕರ್ಸ್ಕೋಬೇಕು, ನಾಗಠಾಣ ಸಿದ್ದನ್ ಕರ್ಸ್ಕೋಬೇಕು ಅಂತ ಮಕ್ಕಳ ಲಗ್ನ ಮಾಡ್ಬೇಕು ಅನ್ನೋ ಒಂದು ಹಂಬಲದಿಂದ ಶಾವಂತರವಾಯಿ ಮನಸ್ಸಿನಾಗ ಮಾತಾಡ್ಕೊಂಡು ನಾಟಾಣಕ್ ಹೋಗ್ಯಾಳ.
ಮಕ್ಕಳ ಲಗ್ನ ಮಾಡ್ಬೇಕು ಒಂದು ಹಂಬಲ. ಮನಸ್ಸಿನಾಗ ಅನ್ಕೋತ.
ಹೋಗಿ ಅಲ್ಲಿ ಗುರುವಿನ ಗುಡಿಯಾಗ ಭೇಟಿ ಹಾಕ್ಯಾರಿಂದ ತಿಪ್ರಾಯ ಮುತ್ಯಾನ ಮನೆಯವರು ಆಯಿಗೆ ಭೇಟಿ ಹಾಕಾರ. ಯಾವ ನಾ ಹಿಂಗ ಕಗ್ಗೋಡ್ದವ್ರು, ಮತ್ತು ನಾವು ಇಲ್ಲಿ ನಡ್ಕೋತೇವು, ನಮ್ಮ ಮಕ್ಕಳ ಲಗ್ನಕ್ಕ ಮುತ್ಯಾನ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆವು, ಅದ್ರ ಸಲಗೆ ಬಂದೆವು ಅಂತ ಹೇಳಿ. ನಾನು ಯಾವ ಮುತ್ತೆ ಎಲ್ಲಿ ಇರ್ತಾನೋ ಏನೋ ಗೊತ್ತಿಲ್ಲ, ಅವ್ರ ಊರು ಸಂಚಾರಕ್ಕೆ ಹೋಗ್ಯಾರ, ಎಲ್ಲಿ ಇರ್ತಾರೋ ಏನೋ ಗೊತ್ತಿಲ್ಲಮ್ಮ, ಬಂದಿಂದ ಹೇಳಂದ್ರೆ ಹೇಳ್ತೀವಿ ಅಂತ ಹೇಳ.
ಅವ್ರ ಮನೆಯವ್ರು ಹೇಳಿದ್ರು.
ಮನೆಯವ್ರು ಹೇಳ.
ಶಾವಂತ್ರಿ.
ಶಾವಂತರವಾಗಿ ಆಯ್ತು ಅಂತ ಹೇಳ್ಕೊಂಡು ಅದೇ ಹಳಾಳಿ ಮಾಡ್ಕೋತ, ಯಾ ಮುತ್ತೆ ಬಾ ಸಿಕ್ಕರ್ ಪಾಡಾಕಿತ್ತಲ್ಲ ಅಂತ ಹೇಳಿ ಅವನು ಹಳಾಳಿ ಮಾಡ್ಕೋತ ಬಂದ್ರು.
ಮಕ್ಕಳು ಇವ್ರಿಗೆ ಮಕ್ಕಳಿಲ್ಲ, ಮೈದನ.
ನಿಮ್ಮ ಮಕ್ಕಳಂತೆ ತಿಳಿದಾಳಕಿ ಮೈದನ ಮಕ್ಕಳು. ಪಟ್ ಹಳಾಳಿ ಮಾಡ್ಕೊತ ಬಂದ್ರು. ಬಂದ್ಕ್ಯಂದು ಏನೇ ಹಾಕೋರ್ಕ ದೇವ್ರ ಹೆಸ್ರ ಮ್ಯಾಗ ಅಕ್ಕಿ ಕಾಳು ಹಾಕುನ್ ಅಂತೇಳಿ ಎಲ್ಲ ತಯಾರು ಮಾಡ್ಕೊಂಡಿದ್ರು. ಮಾಡ್ಕೊಂಡು ಅಕ್ಕಿ ಕಾಳನ್ನ ಹಾಕಿದ್ರು.
ಅಂದ್ರೆ ಶಾವಂತರಾಯ ಹೊಟ್ಲೆ ಮಕ್ಕಳಿಲ್ಲ, ಆದ್ರೆ ಅವ್ರ
ಶಾವಂತ್ರವಾಯಿ ಹೊಟ್ಟಿಲೆ ಮಕ್ಕಳಿಲ್ಲ.
ಇಲ್ಲ.
ಶಾವಂತ್ರವಾಯಿ ಮೈದನ ಅಂದ್ರ ಜ್ಯೋತಪ್ಪ
ಕೆಂಚವ್ವ.
ಜ್ಯೋತಪ್ಪ ಕೆಂಚವನ್ ಮಕ್ಕಳು. ಜ್ಯೋತಪ್ಪ ಕೆಂಚವನ್ ಮಕ್ಕಳು ಯಾರು? ಬಿಳೆನಪ್ಪ,
ಬಿಳೆನಪ್ಪ ಬಸಪ್ಪ.
ಬಿಳೆನಪ್ಪ, ಬಸಪ್ಪ, ಇಬ್ರು ಗಂಡಸ ಮಕ್ಕಳು.
ಬಸಪ್ಪ ಮಕ್ಕಳು.
ಯಾರು? ಜ್ಯೋತಪ್ಪ ಕೆಂಚವನ್ ಮಕ್ಕಳು. ಈ ಶಾವಂತ್ರವಾಯಿ ಕರಪ್ಪ ಮುತ್ತ ಇವರು ಮನಿ ಹಿರಿಯರು. ಇವ್ರಿಗೆ ಮಕ್ಳು ಸಂತಾನ ಭಾಗ್ಯ ಇದ್ದಿದ್ದಿಲ್ಲ. ಆ ತಮ್ಮನ ತಮ್ಮ ಕರಿಯಪ್ಪ ಮುತ್ತೆ ಅಂತ ತಮ್ಮನ ಮಕ್ಕಳಿಗೆ ಲಗ್ನ ಮಾಡ್ಬೇಕಂತ ಹೇಳಿ
ಲಗ್ನ ಮಾಡ್ಬೇಕು. ಎಲ್ಲ ಹೊತ್ ನಿಂತ ಅವರೇ ಮಾಡಾಕರ ಶಾವಂತರ.
ಶಾವಂತ್ರವಾಯಿ ಕರಿಯಪ್ಪ ಮುತ್ತೇನೆ ಹೊತ್ತು ನಿಂತು ಮಾಡಿದ್ರು. ಮಾಡಿದ್ರು. ಅವ್ರಿನ್ನ ಸಣ್ಣ ಬಾಲಕರು. ಇವ್ರೇನು ವಯಸ್ಸಿಗೆ ಬಂದು ಲಗ್ನ ಮಾಡಿಲ್ಲ ಅವ್ರದ್ದು. ಸಣ್ಣ ಬಾಲಕರಿದ್ದಾಗೆ ಲಗ್ನ ಮಾಡ್ಯಾರ.
ಬಸಪ್ಪ ಬಿಳೆನಪ್ಪ.
ಬಸಪ್ಪ ಅಂತಂದು ಬಿಳನಪ್ಪ ಅಂತಂದು ಸಣ್ಣ ಬಾಲಕರಿದ್ದಾಗೆ ಲಗ್ನ ಮಾಡ್ಯಾರ. ಅದು ಮುಂದೆ ಅವ ತಿಬ್ರಾಯ್ ಮುತ್ತ ಸಂಚಾರ ಮಾಡ್ಕೋತ ಎಲ್ಲಿ ಹೋಗ್ಯಾನ? ಬೈರೋಡಿ ಗ್ರಾಮಕ್ಕೆ ಹೋಗ್ಯಾನ.
ಬೈರೋಡಿಗೆ.
ಬೈರೋಡಿಗೆ.
ಅದು ಮೊದಲ ಈ ಡೋಣಿ ಗ್ರಾಮದ ಊರುಗಳಿಗೆಲ್ಲ ತಿರುಗಾಡ್ಕೊತ ಅಲ್ಲಿ ಮೊದಲ ಡೋಣೂರ್ಗೆ ಹೋಗ್ಯಾನ. ಡೋಣೂರ್ಗೆ ಹೋಗಿ ಜ್ಯೋತಿಯವ್ರ ಮನೆಗೆ ಹೋಗ್ಯಾನ. ಜ್ಯೋತಿಯವ್ರ ಮನೆಗೆ ಅಲ್ಲಿ ಮುಗಿಸ್ಕೊಂಡು ಮುಂದೆ 84 ಮುಚ್ಚಂಡವ್ರ ಮನೆಗೆ ಹೋಗ್ಯಾನ. 84 ಮುಚ್ಚಂಡವ್ರ ಮನೆಗೆ ಮುಗಿಸ್ಕೊಂಡು ಮುಂದೆ ಬೈರೋಡಿಗೆ ಗ್ರಾಮದ ಬಂಡಿಯವ್ರ ಮನೆಗೆ ಹೋಗ್ಯಾನ. ಬಂಡಿಯವ್ರ ಮನೆಯಿಂದ ಅಲ್ಲಿಂದ ಈ ಘಟನೆಗಳು ನಡೀತದೆ.
ಬೈರೋಡಿಗೆ ಗ್ರಾಮ.
ಹಾ, ಬೈರೋಡಿಗೆ ಗ್ರಾಮದ ಬಂಡಿಯವ್ರ ಮನೆ.
ಬೈರೋಡಿಗೆದಿಂದ ಅಲ್ಲಿ ಬೈರೋಡಿಗೆಯರ ಮನೆಗೆ ಬೈರೋಡಿಗೆಯರ ಮನೆ ತಿಪ್ರಾಮಂತೆ ಹೋಗಿದ್ದಾರೆ.
ಹಾ.
ಬೈರೋಡಿಗೆಯರ ಮನೆ ತಿಪ್ರಾಮಂತೆ ಹೋದಾರೆ. ಆ ಬೈರೋಡಿಗೆಯರ ಮನೆ ಹೋದಾಗ ತಿಪ್ರಾಮತ್ತೆ ಒಂದು ಅಲ್ಲಿ ಅವನ ಆರೋಗ್ಯ ಒಂದ್ ಸ್ವಲ್ಪ ತಪ್ಪದಾಗ ಅವಾಗ ಭಕ್ತರಿಗೆ
ಇವು ಎಲ್ಲ ಈ ಎರಡು ಊರುಗಳಿಗೆ ಮುಗಿಸ್ಕೊಂಡು ಬೈರೋಡಿಗೆ ಬಂಡಿಯವ್ರ ಮನೆ ತನ್ನ ಭಕ್ತರ ಮನೆಗೆ ಹೋಗಿ ಅಲ್ಲಿ ಅವರು ಅಲ್ಲಿ ಸ್ವಲ್ಪ ಅವ್ರ ಆರೋಗ್ಯ ಸ್ವಲ್ಪ ಏರ್ಪೇರ್ ಆಯ್ತು ಅಲ್ಲಿ. ಅದು ಆರೋಗ್ಯ ತಪ್ಪಿದಾಗ ಅವಾಗ ಅವರು ಬಂಡಿಯವರು ಭಕ್ತರು ಏನಂತಾರ, ಬಂಡಿಯವ್ರ ಭಕ್ತರು ಏನಂತಾರ ಅವಾಗ, ಇಲ್ಲ ಮತ್ತೆ ನಿನಗ ಆರಾಮ ಸ್ವಲ್ಪ ಇದು ಆಗಿ ತಪ್ಪ್ಯದ, ನಾವು ನಿಮ್ಮ ಊರಿಗೆ ಬಿಟ್ಟು ಬರ್ತೇವಿ, ನಾಲ್ಕು ಹೋಗು ಬಿಟ್ಟು ಬರ್ತೇವಿ, ಹೋಗೋ ನಡಿ ಅಂತ ಹೇಳಿ ಹೇಳ್ತಾರ ಅವರು.
ಹೌದ್ರಿ.
ಹೇಳಿದಾಗ ಅವಾಗ ಅವನು ತಿಪ್ರಮತಿ ಏನ್ ಹೇಳ್ತಾನ, ನನಗ ಅಲ್ಲಿ ನಾಲ್ಕಣಕ್ಕೆ ಬೇಡಪ್ಪ, ಕಗ್ಗೋಡಕ ನನ್ನ ಭಕ್ತರು ಶಾವಂತ್ರಿ ಹೋದಳ, ಅವ್ರ ಮನೆಗೆ ಬಿಡ್ಬೇಕು, ನನಗೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಾನ ಅವ.
ತಿಪ್ರಾಮಂತೆ.
ಹಾ, ತಿಪ್ರಾಮತಿ ಹೇಳ್ತಾನ. ಈಗ ಅವಾಗ ಏನಾಗ್ತೈತಿ, ಅವರು ಇಲ್ಲ ಮತ್ತೆ ನಿನಗೆ ಅಲ್ಲಿ ನಾಲ್ಕಣಕ್ಕೆ ಬಿಟ್ಟು ಬರ್ತೀವಿ, ಯಾಕಂತಂದ್ರೆ ನಾಳೆ ಅಲ್ಲಿ ನಾಲ್ಕಣ್ಣ ಭಕ್ತ ಪೂಜಾರಿಗಳು ನಮಗೆ ಏನಾರ ಇದು ಮಾಡ್ಯಾರ, ಮಾತು ಬಂದವು, ಬೇಡ ಹೋಗ್ತೀವಿ ಅಲ್ಲಿಗೆ ಬಿಟ್ಟು ಬರೋಣ ಅಂತ ಅವರು ಹೇಳ್ತಾರ ಅಮ್ಮ.
ಅವ್ರ ಹಂಬಲ. ಯಾಕಂದ್ರೆ ತಳದ ಮತ್ತೆ ನಾಟನ ತಳಕ್ಕೆ ಅವ್ರ ಹಂಬಲ.
ತಳಕ್ಕೆ ಹಚ್ಬೇಕಂತ ಅವರು ಹಂಬಲ ಇರ್ತೈತಿ.
ಅದಕ್ಕೆ ಇವರು ವಾದ ವಿವಾದ ನಡೀತದು. ನಡೆದಿಂದ ಆಯ್ತತ್ತು ಒಪ್ಕೊಂಡು ಹ್ಞೂ ಅಂದು ಇಲ್ಲಿ ಕಗ್ಗೋಡ ಗ್ರಾಮಕ್ಕೆ ತನಕ ಬರ್ತಾರ ಅವರು. ಅದು ಏನು ಅವಾಗಿನ ಕಾಲದಾಗ ಯಾವ ವಾಹನಗಳು ಇದ್ದಿಲ್ಲ, ಏನು ಇದ್ದಿಲ್ಲ.
ಹೌದು, ಎತ್ತಿನ
ಆ ಎತ್ತಿನ ಗಾಡಿ ಅಂದ್ರೆ ಕಂಟ್ಲೆತ್ತ. ಕಂಟ್ಲೆತ್ತ ಗಾಡಿ ಹುಡ್ಕೊಂಡು, ಒಂದೇ ಸಿಂಗಲ್ ಕಂಟ್ಲೆತ್ತಿನ ಗಾಡಿ ಹುಡ್ಕೊಂಡು ಅದನ್ನ ಎಲ್ಲಿ ಕಗ್ಗೋಡ ದಾಟಿ ಹೋಗ್ತಾರ ಅವರು. ಇಲ್ಲಿ ಕಗ್ಗೋಡ ಸೀಮೆ ದಾಟಿ ಹೋಗುವ ಸಂದರ್ಭದಾಗ ಅವಾಗ ಅವನಿಗೆ ಎಚ್ಚರಾಗಿ, ನಾನು ಕಗ್ಗೋಡ ಗ್ರಾಮಕ್ಕೆ ಇಲ್ಲಿ ಶಾಂತರಾಮ್ ಮನೆಗೆ ಬಿಡು ಅಂತ ಹೇಳಿದ್ದೆ, ನೀವು ದಾಟಿ ಹೋಗ್ತೀರಿ ಯಾಕ, ಅದನ್ನ ಅಲ್ಲಿ ಹೋಗೋದು ಬೇಡ, ಕಗ್ಗೋಡ ಗ್ರಾಮದಾಗ ಶಾಂತರಾಮ್ ಮನೆಗೆ ಬಿಡ್ರಿ ಅಂತೇಳಿ ಹೇಳ್ತಾನ. ಹೇಳಿದ್ರು ಅವರು ಒಪ್ಪಲ್ಲ ಭಕ್ತರು, ತಮ್ಮ ಹಠ ಸಾಧಿಸಕ್ ಪ್ರಯತ್ನ ಮಾಡ್ತಾರ ಅವರು. ಅಲ್ಲಿಗೆ ಬಿಟ್ಟು ಬರ್ತೇವೆ ನಾಲ್ಕು ತಂದಾಗ ಅವಾಗ ಇಲ್ಲ, ನನ್ನ ಮಾತು ನೀವು ಮೀರಿ ಹೋಗ್ತೀರಿ ಅಂತಂದ್ರ ನಿಮ್ಮ ಬಡ್ ನಟ್ಟಾಂಶ ಆಗಲಿ, ನಿಮ್ಮ ಎತ್ತಿನ ಕಣ್ಣು ಇದು ಆಗಲಿ ಅಂತೇಳಿ.
ನಟ್ಟಾಂಶ ಆಗ್ಲಿ ಅಂದಿಲ್ಲ, ಬಾಡಿ ಛಿದ್ರ ಆಗ್ಲಿ ಅಂತ.
ಛಿದ್ರ ಆಗಲಿ.
ಬಾಡಿ ನಟ್ಟಾಂಶ ಮಾಡಿಲ್ಲ, ಛಿದ್ರ ಮಾಡಿ.
ಛಿದ್ರ ಅಲ್ಲಿ ಅಂದನ. ಛಿದ್ರ ಅಲ್ಲಿ ಅಂದನ. ಅವಾಗ ಏನದ ಮುಂದ ಅವರು ಎತ್ತಿನ ಕಣ್ಣು ಹೋಗ್ಬಿಡ್ತಾವ.
ಮುಂದೆ ಎತ್ತ ಗಾಡಿನ ಮುಂದ್ ಹೋಗ್ಲಿಲ್ಲ.
ಎತ್ತಿನ ಕಣ್ಣು ಕಾಣ್ಲಾರ್ದಂಗ ಆಗಾನ ಗಾಡಿನೇ ಮುಂದಕ್ಕೆ ಹೋಗಂಗಿಲ್ಲ. ಮುಂದಕ್ಕೆ ಹೋಗ್ಲಾರ್ದಂಗ ಅವಾಗ ಮತ್ತ ಅವರು ಭಯದಿಂದ ಮುತ್ಯಾಗ ಬೇಡ್ಕೊಂಡು ನಮ್ದು ಒಂದಿದ್ ತಪ್ಪಾಗೈತಿ, ಅವ್ರ ಶಿಕ್ಷೆ ಅವರು ನಾವು ವಾಪಸ್ ತಗೋ, ನಮ್ದು ಹಿಂಗಾಗ್ಯದ, ಕ್ಷಮೆ ಮಾಡಪ್ಪ ಅಂತ ಕೇಳ್ತಾರೆ.
ಕ್ಷಮ ಖರೆ ಎತ್ತಿನ ಕಣ್ಣು ಕುಡಿಯಪ್ಪ, ಮತ್ತೆ ಆಯ್ತು ನೀವು ಎಲ್ಲಿ ಹೇಳ್ತೀರಿ ಅಲ್ಲೇ ಬಿಟ್ಟು ಬರ್ತೇವೆ ಅಂತ ಅವಾಗ ಹೇಳಿದ್ರು ಅವ್ರು.
ಹೇಳಿದ್ರು ಅವ್ರು. ಹೇಳಿದಾಗ ಮುಂದೆ ಅದು ಎತ್ತಿಗೆ ಕಣ್ಣಿಗೆ bhandar ಹೊಡೆದಾಗ ಎತ್ತಿಗೆ ಎರಡು ಕಣ್ಣು ಬಂದು ಬಂದಾಗ ಅವಾಗ ಏನದ ಮತ್ ಹೊಳ್ಳಿ ಶಾಂತರಮ್ಮ ಮನಿಗೆ ಬರ್ತಾರ.
ಮತ್ತ್ ಹೊಳ್ಳಿ. ಕಗ್ಗೋಡ್ಕ.
ಕಗ್ಗೋಡ್ಕ್ ಬಂದ ಮುಟ್ಟಿಸ್ತಾರ. ಮುಟ್ಟಿಸ್ದಾಗ ಶಾಂತರಮ್ಮ ನಮ್ಮ ಇವರು ಕರಿಯಪ್ಪ ಮುತ್ಯಾರು, ಬಸಪ್ಪ ಇವ್ ಕರಿಯಪ್ಪ ಮುತ್ಯ ಮತ್ತು ಜ್ಯೋತಿಯಪ್ಪ ಮುತ್ಯಾರು ಇಬ್ರು ಕುರಿ ಕಾಯ್ಕೋತ ಅವ್ರು ಅಡವಿಗೆ ಇರ್ತಾರ. ಅಡವಿಗಿದ್ದಾಗ ಅವ ಕುರಿಕಾಯಿ ಮನಿತನ.
ಹೌದು.
ಇದು ಆರು ಅಂಕಣ ಮನಿತನ ಇರ್ತದೆ ಇಲ್ಲಿ. ದೊಡ್ಡ ಮನಿ, ಆರು ಅಂಕಣ ಮನಿತನ, ದೊಡ್ಡ ಪಡಿಸೆಲಿ, ಮುಂದ ರಾಜ ಅಂಗಳದಟ್ಟು ದೊಡ್ಡ ಅಂಗಳ. ಹಿಂಗಾಗಿ ಅದು ದೊಡ್ಡ ಮನಿತನ ಇರ್ತೈತಿ. ಅವಾಗ ಮುಂದೆ ಬಂದು ಇಲ್ಲೇ ಅವರು ಆ ವ್ಯವಸ್ಥೆ ಮಾಡ್ತಾರ ತೊಡೆ ದಿನ.
ತಿಪ್ರಾಯ.
ತಿಪ್ರಾಮುತ್ಯಂದು ತಿಪ್ರಾಮುತ್ಯನ ವ್ಯವಸ್ಥೆ ಮಾಡ್ಕೊತ ಅದನ್ನ ಏನದ ಮುಂದೆ ಅವರು ಆರೋಗ್ಯ ತೀರಾ ಕ್ಷೀಣಿಸಕತ್ ಕೂಡಲೇ ಅವ್ರಿಗೆ ಮತ್ತೆ ಅದನ್ನ ಹೇಳ್ತಾರ ಅವರು. ಸ್ಟೋರಿ ಹೇಳ್ತೀರಿ? ಇದು ಇಲ್ಲಿಗೆ ಹಂಗೆ.
ಈ ತಿಪ್ರಾಯ ಮುತ್ಯ ಅನ್ನೋದು ಆಯಿ ಮನೆಗೆ ಬಂದ, ಆಯಿ ಮನ್ಯಾಗ ಬಂದ್ ಕೆಲವೊಂದ್ ದಿವಸ ಅನ್ನೋದು ಆಯಿ ಮನ್ಯಾಗ ಮುತ್ಯನ ವ್ಯವಸ್ಥೆ ಮಾಡ್ಕೋತ ನಿಂತ್ರು. ಮುಂದೆ ಮಕ್ಕಳ ಮದ್ವಿನೂ ಆ ಮುತ್ಯನ ಮದ್ವಿನೂ ಮಾಡಿದ್ರು ಮಕ್ಕಳು.
ಆಗಿತ್ತ. ಮಕ್ಕಳ ಮೊದಲೇ ಮುಗ್ದಿತ್ತು.
ಮೊದಲೇ ಆಗಿತ್ತು.
ಮುಗ್ದಿತ್ತು.
ಅವು ಬರ್ಲಿಲ್ಲ ಅವ್ರು.
ಬರ್ಲಿಲ್ಲ ಅವ್ರು. ಕರಿಲಕ್ ಹೋದ್ರು ಬರ್ಲಿಲ್ಲ. ಮುಂದೆ ತಿಪ್ರಾಮುತ್ಯ ಇಲ್ಲಿ ಬಂದ್ರಲ್ಲ, ಬಂದಿಂದ ಇವಾಗ ಬಂದ ಕೂಡಲೇ ಆಯಿಗೆ ಏನ್ ಮಾಡೋದು, ಆಯಿ ನಾನು ಗುರು ಬಂದ ಅಂತೇಳಿ ಅದು ತುಂಬಿ ಚರಿಗೆ ನೀರು ಕಾಲಿಗೆ ನೀರು ಕೊಟ್ಟರು. ದೇವ್ರ ಗದ್ದಿಗೆ ಮನ್ಯಾಗ ಹೋಗ್ಯಂತ ಕಂಬಳಿ ಗದ್ದಿಗೆ ಮಾಡಿ ಹಾಸಿ ಕುಂಡ್ರಿಸಿದ್ರು. ಅವಾಗ ತಿಪ್ರಾಮುತ್ಯ ಏನಂದ, ಯವ್ವ ನಾನು ಮಂಡಿ ತಲಿ ವಜ್ಜಾಗ್ಯದ, ನನ್ನ ಮಂಡ ಮಾಸ್ಯಾವು, ನನಗಿಷ್ಟು ಎರ್ಕಿ ಮಾಡು.
ಎರ್ಕಿ ಮಾಡಂತೇಳಿ.
ನೀ ತಲಿ ಎರ್ಕಿ ಮಾಡು, ನನ್ಗೆ ತಲಿ ಹಗರ ಆಕೈತಿ, ಎರ್ಕಿ ಮಾಡತ್ತ. ಯಾಕೆ ಹೋಗ್ಲಿಪ್ಪ ಅಂತ ಹೇಳಿ ಮತ್ತೆ ಹಂಗೆ ನೀರು ಹಂಡೆ ನೀರು ಕಾಯಿಸಿ ತಲೆಗೆ ತುಪ್ಪದ ಇದು ಮಾಡ್ಕೊಂಡು ತುಪ್ಪ ಹಚ್ಚಿ ಎರೆದು ಎಲ್ಲ ಇದು ಮಾಡ್ಕೊಂಡು ಕಂಬಳ ಗದ್ದಿಗೆ ಮ್ಯಾಗ ಕುಂಡ್ರಿಸ್ತಾರೆ. ಕುಂಡ್ರಿಸ್ದಿಂದ ಅವಾಗ ಎಲ್ಲರೂ ಮೂರು ಮಂದಿ ನೆಗೆಣ್ ಮಕ್ಳು ಇವರು.
ಯಾರ್ಯಾರು?
ಶಾವಂತ್ರವಾಯಿ, ಲಕ್ಕವಾಯಿ, ಕೆಂಚವಾಯಿ. ಈ ಶಾವಂತ್ರವಾಯಿಗೂ ಮಕ್ಕಳಿಲ್ಲ, ಲಕ್ಕವಾಯಿಗೂ ಮಕ್ಕಳಿಲ್ಲ, ಕೆಂಚವಾಯಿಗೆ ಅಟ್ಟೆ ಮಕ್ಕಳು. ಈ ಮೂರು ಮಂದಿ ಬಂದ್ಕೆಂದ ಮುತ್ಯನ ಪಾದಕ್ಕೆ ಬೀಳ್ತಾರೆ, ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದಾಗ ಅವಾಗ ಮುತ್ಯ ಏನತ್ತಾನ, ಯವ್ವ ನಾ ಇಲ್ಲೇ ಇರ್ಬೇಕತ್ತ ನನ್ನ ಆಸೆ ಆಗೈತಿ, ಅದಕ್ಕೆ ನೀ ಏನು ಬೇಡ್ತಿ ಬೇಡು, ನನಗೆ ಇಲ್ಲಿ ಜಾಗ ಕೊಡು.
ನನಗೆ ಇರ್ಲಾಕ ಇಲ್ಲಿ ವಾಸ ಮಾಡ್ಲಾಕ.
ನನಗೆ ಇಲ್ಲಿ ವಾಸ ಮಾಡ್ಲಕ್ಕ ನನಗೆ ಜಾಗ ಕೊಡು. ಅವಾಗ ಆಯಿ ಶಾವಂತ್ರವ ಏನಂದ್ರು, ಬ್ಯಾಡಪ್ಪ,
ಮಕ್ಕಳು ಸಣ್ಣವ್ರದಾರ,
ನಾವು ನಿನ್ನ ಕಾಲ್ ತಳಗ ಬಿದ್ದು ಉಳ್ಳಾಡೋರು, ನಿನ್ನ ಮುಟ್ಟಿ ಸೇವಾ ಮಾಡೋ ತಾಕತ್ ನಮಗಿಲ್ಲ, ಆ ಕೆಲಸ ನಮಗೆ ಒಪ್ಪಿಸ್ಬೇಡ, ನಿನ್ನ ಊರಾಗೆ ನಿನ್ನ ಸ್ಥಾನ ಆಗಲಿ ಬೇಡ ಅಂತ. ಇಲ್ಲ ನಾ ಹೆಂಗೆ ಹೇಳ್ತಿ ಹಂಗೆ ಇರ್ತೀನಿವ, ನನಗಿಲ್ಲಿ ಜಾಗ ಬೇಕು, ನಾ ಇಲ್ಲೇ ವಾಸ ಮಾಡ್ತೀನಿ, ನನಗಿಲ್ಲಿ ಜಾಗ ಬೇಕು ಅಂತ ಅಂದಾಗ ಅವ ಶಾವಂತರಾವ ಏನಂದಳು, ಅಲ್ಲದ ಅವಗಾಡ ದೇವ್ರು ಜೀವಕ್ಕೆ ಮುನಿ ದೇವ್ರು ಜೀವಗಾತಕ ದೇವ್ರು ಇಟ್ಟಲ್ಲಿ ಇರುಲಿಂಗ ಕರದಲ್ಲಿ ಬರುಲಿಂಗ ಆದೆ ಅಂದ್ರೆ ನಿನಗೆ ನಾ ಜಾಗ ಕೊಡ್ತೀನಿ, ನಿನ್ನ ಮುಟ್ಟು ಸೇವೆ ಮಾಡ್ಲಕ್ಕ ಅಪ್ಪನಿ ಇದು ಮಾಡ್ತೀನಪ್ಪ ಅಂತ.
ನಾ ಇಲ್ಲೇ ವಾಸ ಮಾಡ್ತೀನಿ, ಅಂದ್ರ ನನ್ನ ಮಕ್ಳು ಒಂದು ಹುಚ್ಚಿರ್ತಾವ, ಒಂದು ಹುಡುಗ.
ಸಣ್ಣ ಮಕ್ಕಳು.
ಈಗ ಇಟ್ಟಲ್ಲಿ ಇರುಲಿಂಗ ಕರದಲ್ಲಿ ಬರುಲಿಂಗ ಆದೆ ಅಂದ್ರೆ ನಾ ಹೆಂಗ್ ಕರಿತೀನಿ ಹಂಗ ನೀ ನನ್ನ ಬೆನ್ನಿಂದ ಇದ್ದೆ ಅಂದ್ರೆ ನಿನ್ ಮುಟ್ಟು ಸೇವೆ ಮಾಡ್ಲಕ್ ನನಗೆ
ತಪ್ಪು ಒಪ್ಪುಗಳ ಸಹಿಸ್ಕೋತಿದ್ದೆ ಅಂದ್ರೆ ಇರ್ಬೇಕಂತ.
ಅಂದಾಗ ಮತ್ತೆ ಯಾಕೆ ಹೋಗ್ಲಿ. ಇಷ್ಟೇ ಅಲ್ಲ, ನನ್ನ ವಂಶಾವಳಿ ನಿನ್ನ ಮುಟ್ಟಿ ಸೇವೆ ಮಾಡುವಾಗ ಏನೇ ತಪ್ಪು ತಡಿ ಮಾಡಿ ಬಂದು ನಿನ್ನ ಮುಟ್ಟಿದ್ರು ಅವ್ರ ಮ್ಯಾಗ ಕಣ್ ತೆರಿಬೇಡ, ಸಿಟ್ಟಿಗೆ ಬರಬೇಡ, ಉಗ್ರ ಮಾರಿ ದೇವ್ರದಿ ನೀನು.
ಸಿಟ್ಟಿಗೆ ಬರಬೇಡ, ಏನೋ ಹೆಚ್ಚು ಕಮ್ಮಿ ಆದ್ರೆ
ಹೆಚ್ಚು ಕಮ್ಮಿ ಆದ್ರೂ ನೀ ತಾಳ್ಕೋಬೇಕು, ತಾಳ್ಕೊಂಡು ನೀನು ಸೇವೆ ಮಾಡಿಸ್ಬೇಕು. ಹಂಗಿತ್ತಾರ ಮಾಡು.
ಹಂಗಿತ್ತಂದ್ರೆ ಇಲ್ಲಿ ವಾಸ ಮಾಡು, ನಿನಗೆ ನಾವು ಮುಂದಿನ ಅದಕ್ಕೆ ಒಂದು ನಾವು ವ್ಯವಸ್ಥೆ ಮಾಡಕ್ ಒಪ್ಪಿಗೆ ಅದ, ತಾವೇ ಒಪ್ಪಿಗೆ ಒಂದಲ್ಲ ಅವಾಗ.
ಯಾ ಆತ ಅಂದ್ರು.
ಕೊಡ್ಬೇಕು.
ಬಂಧುಗಳೇ, ಇಲ್ಲಿವರೆಗೆ ಕಗ್ಗೋಡ ಗ್ರಾಮಕ ತಿಪರಾಯಮುತ್ಯಾರು ಯಾರು ಭಕ್ತಿ ಒಲತು ಹೆಂಗೆ ಬಂದರು ಅಂತಕ್ಕಂಥದ್ದು ಈಗ ಈ ವಿಡಿಯೋ ಮುಖಾಂತರ ಕೇಳಿರಿ. ಇನ್ನು ಮುಂದಿನ ವಿಡಿಯೋದೊಳಗೆ ತಿಪರಾಯಮುತ್ಯಾರಿಗೆ ಗುಡ್ಡದ ಮೇಲೆ ಬಂದು ವಾಸ ಮಾಡ್ಬೇಕಾದ್ರೆ ಯಾರು ಜಾಗ ಕೊಟ್ಟವ್ರು ಯಾರು, ಅವ್ರಿಗೆ ಏನೇನು ಮತ್ತು ಅವ್ರಿಗೆ ಮತ್ತೆ ಏನು ಅವ್ರಿಗೆ ಏನು ಫಲ ಕೊಟ್ಟ ಅಂತಕ್ಕಂಥ ವಿಷಯವನ್ನು ಮತ್ತೆ ಮುಂದಿನ ವಿಡಿಯೋದಾಗ ಮಾತಾಡ್ತೇವೆ. ಶರಣ ಶರಣಾರ್ಥಿಗಳು.